ಏನ್ ಕರ್ಮ ರೇ ನಂದು, ತಿನ್ನನ್ನ ಜೀರ್ಣ ಬಿಡ್ತಾನ ನನ್ನ ಮಗಳು. ಸಾಯೋ ಕಾಲದಲ್ಲಿ ಶನಿ ಕಾಟ ಇದ್ದಂತ ಈ ನನ್ನ ಮಗಳ ಉಡ್ಸ್ಬಿಟ್ಟು ಕಂಡು ಕಂಡು ಕಳ್ಳಿಯ ಕುಡ್ದಂಗಾಯ್ತು ಕಂಡ್ರೆ ನನ್ ಕತೆ. ಏನ ಒಳ್ಳೆ ವಿದ್ಯಾ ಬುದ್ಧಿ ಕಲ್ತು ಗಂಡನ ಜೊತೆಲಿ ಬಾಳ್ವೆ ಮಾಡ್ಕೊಂಡು ಹೋಲಿ ಅಂತಂದ್ರ ದಿನ ಒಂದೊಂದ್ ಕೆಲಸ ತತ್ತರ ಕಂಡ್ರೆ. ಅಪ್ಪ ಅವನಂಗಂದ, ಅಪ್ಪ ಇವನ್ ಸಂದ ಕರ್ದ, ಅಪ್ಪ ಅವನ್ ಕಬ್ಬನ್ಗಂದ ಕರ್ದ ಅಂತ. ಇವಳ ಮಗಳು ಅನ್ಬೇಕು, ಮಂಗ ಅನ್ಬೇಕು, ನನ್ಗೊಂದೂ ಗೊತ್ತಾಯ್ತಲ್ಲ ಕಣ್ರಿ. ಇವಳು ಕಾಯ್ದು ಅಂತಂದ್ರ ಈ ಮನೇಲಿ ಹಾಲು ಮೊಸರು ಕುಡಿಯಕ್ಕೆ ಕಳ್ಬೇಕು, ಕಾಲು ಕುಳ್ತದ ನೋಡಿ, ಹಂಗಾಯ್ತು ಕಣ್ರಿ. ನೋಡ್ರಿ, ಈ ಈಟು ಬಂದ್ರೆ ಎಮ್ಮೆ ಬೇಕಾದ್ರೂ ತಡಿಬೋದು, ಈ ವಯಸ್ಸು ಬಂದ್ರೆ ಹೆಣ್ಮಕ್ಳು ಮಾತ್ರ ತಡಿಕಾಗುದಿಲ್ಲ ಕಣ್ರಿ. ಸದ್ಯ ಇನ್ನೂ ಒಂದ್ ಕೇಸ ತಂದಿಲ್ಲ. ಈ ಈಗ ಏನ್ ಕೇಸ್ ತಂದಳೋ ಏನ್ ಕಟ್ಟಿಯೋ ಕಾಣೆ, ಆ ಶಿವನ್ಗೆ ಗೊತ್ತು.
ಅಪ್ಪಯ್ಯ, ನಿನ್ನ ಡ್ಯಾಡಿ ಅನ್ಬೇಕಾ ಅಥವಾ ಸುಣ್ಣದ ಗೋಡಿ ಅಂತ ಹೇಳ್ಬೇಕಾ?
ಅಯ್ಯೋ ಬಂದ್ಲು ಕಣಪ್ಪ ದೊಡ್ಡ ಬಜಾರ. ಏಕೆ ಏನಾಯ್ತವ ಮಗಳ?
ಅಪ್ಪಯ್ಯ, ನಾನ್ ಕಟಿಂಗ್ ಕ್ಲಾಸ್ಗೆ ಹೋಗ್ಬೇಕಾ ಅಥವಾ ಕೆರೆಗೋ ಬಾವಿಗೋ ಬಿದ್ದು ಪ್ರಾಣ ಕಳ್ಕೊಬೇಕಾ?
ಅಯ್ಯೋ ಶಿವನೇ, ಕೆರೆ ಬೀಳುವಂತ ಕೆಲ್ಸ ನೀನೇನವ ಮಾಡಿದ್ಯಾ?
ಅಪ್ಪಯ್ಯ, ಓಸಿ ಊಟ ಮಾಡಿ, ಓಸಿ ಬೀಡಿ ಸೇದು, ಓಸಿ ಸಿನಿಮಾ ನೋಡ್ಕೊಂಡು ಲುಂಗಿ ಹಾಕೊಂಡ್ ಕೂತಿರೋ ಚಂಗ್ಲ್ ಹುಡುಗರೆಲ್ಲ ನನ್ ನೆರಳು ಕಂಡ್ರೆ ಸಾಕು ಗಾನ ಶುರು ಮಾಡ್ತಾರಪ್ಪಯ್ಯ.
ಏನಂತ ಗಾನ ಶುರು ಮಾಡರೋ ಮಗಳ?
ಹ್ಮ್
ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಸುತ್ತಮುತ್ತ ಯಾರು ಇಲ್ಲ, ನಾನು ನೀನು ಇಲ್ಲಿ ಎಲ್ಲ. ಬಾರೋ ಸಂದಿಗೆ ಕೆಂಪು ಕೆನ್ನೆಗೆ ಏನ ಅದರಕ್ಕೆ ಕೊಡುವೆ ಕಾಣಿಕೆ.
ಅಪ್ಪಯ್ಯ, ಅವ್ರ ಬಾರೇ ನನ್ನ ಸಂದಿಗೆ ಅಂತ ಕರೆದ್ರೆ ನನಗೆ ಹೆಂಗೆಂಗೋ ಆಗುತ್ತೆ ಅಪ್ಪಯ್ಯ.
ಏನ್ ಮಗಳ, ಅವರು ಸಂದ ಕರೆದ ನಿನ್ಗೆ ಹೆಂಗ ಬಾರದು?
ನನಗೆ ಮ್ಯಾಕೆ ಎತ್ತಿ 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 ಕುಲುಕ್ತಂಗಾಗುತ್ತೆ ಅಪ್ಪಯ್ಯ.
ಏನವ ನಿನ್ಗ ಮ್ಯಾಕೆ ಎತ್ತಿ ಎತ್ತಿ ಕುಳುಕ್ತಂಗಾದವ?
ಮ್ಯಾಕೆ
ನಿನ್ಗ ಎತ್ತಿ ಎತ್ತಿ ಕುಳುಕ್ತಂಗಾಗದ್ರೆ ನನ್ಗೆ ಹೆಂಗಾಯ್ತದೆ ಗೊತ್ತವ?
ಹಾ ಅಪ್ಪಯ್ಯ, ನಿನ್ಗೆ ಈ ವಯಸ್ಸಲ್ಲಾದದ ಆ ಅವ್ವ, ನಿನಗೆ ಹೆಂಗಾಗುತ್ತೆ?
ಅಯ್ಯ ನಿಮ್ಮ ಅವನ, ನನ್ಗೆ ಜಾಸ್ತಿ ಜಾಸ್ತಿ ಹೋದಂಗಾಯ್ತದ.
ಅಪ್ಪಯ್ಯ, ನಿನಗೆ ಯಾಕೆ ಹಂಗಾಗುತ್ತೆ?
ಅಲ್ಲ ಕಣವ, ನಮ್ಮೂರೇಕ್ಳು ಆಡರ ಆಡ್ಲೆ, ಕುಂದರ ಕುಣಿಲೆ, ಚಡ್ಡಿ ಬಿಚ್ಚ ಕುಣ್ದಾರವ ಕುಣಿಲೆ, ಕಣ್ಣು ನೋಡ್ದಾರ ಒಡಿಲೆ.
ಹ್ಮ್ ಹ್ಮ್ ಹ್ಮ್
ನೀನ್ ಯಾಕವ ಕಣ್ಣು ನೋಡಕ್ ಹೋಯ್ತೀಯ? ನೀನೇನೇ ಇದ್ರುವೆ ತಲೆ ತಚ್ಕಂದೇ ಬರ್ ಹೋಗ್ಬೇಕು, ತಲೆ ತಚ್ಕೊಂಡ್ ಬರ್ಬೇಕು.
ಆ ಹಾ
ಅದನ್ನ ಬಿಟ್ಬಿಟ್ಟು ಈ ಸಂಕ್ರಾಂತಿ ಹಬ್ಬದಲ್ಲಿ ಎತ್ಕೆ ಕಿಚ್ಚಾಸಕ್ಕೆ ಶೃಂಗಾರ ಮಾಡ್ತಾರಲ್ಲ, ನಾವು ನೋಡಿದೇವ.
ಹ್ಞೂ ಅಪ್ಪಯ್ಯ ನೋಡಿವ್ನಿ.
ಹಂಗೆ ಶೃಂಗಾರ ಮಾಡ್ಕೊಂಡು ನೀನ್ ಇಲ್ಲಿ ಉಯ್ಯಾಲೆ ಆಡ್ಕೋದ್ರ ನಮ್ಮೂರ್ ರೈಟಲ್ಲ, ಆ ಮೂವತ್ತೈದ್ ನಲ್ವತ್ತು ವರ್ಷ ನಮ್ಮೂರ್ ಪ್ರಸನ್ನ ಕತ್ ವಯಸ್ಸಾದಂಗ ಆಗದ.
ಆ ಆ ಆ ಆ
ಅವನಂತ ನೋಡ್ಬಿಟ್ಟು ನೀನ್ ಕಣ್ಣು ಹೊಡಿತಾನ.
ಅಪ್ಪಯ್ಯ, ನಾನ್ ಎಷ್ಟೇ ಆದ್ರೂ ನಿನ್ ಮಗಳು ಕಣಪ್ಪಯ್ಯ. ಅವರೆಲ್ಲ ಕಣ್ ನೋಡಿಯೋದ್ ನೋಡ್ತಾ ಇದ್ರೆ ನನ್ಗಿನ್ನೂ ಏನೇನೋ ಹೊಡಿಬೇಕು ಅನ್ಸುತ್ತೆ ಅಪ್ಪಯ್ಯ.
ಏನವ ನಿನ್ಗೆ ಏನೇನೋ ಹೊಡಿಬೇಕು ಅನ್ಸದ? ನೀನೇ ನೀನೇನಾರ ಹಂಗೇನಾರ ಹೊಡಿಬೇಕು ಅಂತ ಇಸ್ಕಂದ್ರ ನಮ್ಮೂರೇಟ್ಲು ನೋಡಿ ಇಲ್ಲಿ ಎಷ್ಟ್ ಜನ ಇದಾರೋ, ಏನಿಲ್ಲ ಬಾರ್ಸಕ್ಕೆ ನಿಂತ್ಕೊಂಡ್ಬಿಡ್ತಾರ.
ಅಪ್ಪಯ್ಯ!
ಆಮೇಲೆ ನಾನು ತಲೆ ಮೇಲೆ ತಣ್ಣೀರ್ ಬಟ್ಟೆ ಹಾಕೊಂಡು ಶಿವನೇ ಪಾದ ಅನ್ಕೊಂಡು ಹೋಗ್ಬೇಕಾಯ್ತದ.
ಆ ಆ ಅಯ್ಯ ಅಪ್ಪಯ್ಯ ಬಾಯ್ಲಿ ನೋಡು, ಆಕಾಶದಲ್ಲಿ ಮೋಡ ಬಂದು ಮಿಂಚು ಗುಡುಗು ಶುರುವಾದ್ರೆ ಏನ್ ಬರೋ ಸೂಚನೆ? ಮಳೆ ಬರೋ ಸೂಚನೆ. ಅದೇ ವಯಸ್ಸಿಗೆ ಬಂದಿರೋ ಎಮ್ಮೆ ಗೂಟ ಕಿತ್ರೆ ಏನ್ ಬರೋ ಸೂಚನೆ? ಅಲ್ಲ, ಬೆದೆಗ್ ಬಂದಿರೋ ಸೂಚನೆ. ಹಾಗೇನೆ ಮನೇಲಿರೋಳು ಸ್ನೋ ಪೌಡರ್ ಹಾಕೊಂಡು ಒಂದ್ ಹತ್ತು ಸಲ ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬಂದ್ರೆ ಏನ್ ಬಂದಿರೋ ಸೂಚನೆ? ಅಲ್ಲ, ಮಗಳು ವಯಸ್ಸಿಗೆ ಬಂದಿದ್ದಾಳೆ ಅನ್ನೋ ಸೂಚನೆ. ಆದ್ರೆ ಏನ್ ಮಾಡೋದು, ನಮ್ಮ ಅವ್ವ ಇದ್ದಿದ್ರೆ ನಮ್ಮ ಅವ್ವನ್ ತಾವ್ ಕಷ್ಟ ಎಲ್ಲ ಹೇಳ್ಕೊತಿದ್ದೆ. ನಮ್ಮ ಅವ್ವನ ಅನ್ಯಾಯವಾಗಿ ಸಾಯಿಸ್ಬಿಟ್ಟೆ ನೋಡಿ, ಹೆಂಗ್ ಬೆಳೆಸ್ಕೊಂಡಿದ್ಯೋ ದೇಹವ.
ನಿಮ್ಮ ಅವನ ನಿನ್ಹಿಂಗ ಆಡಕ್ಕೆ ನನ್ನ ಹೆಂಡತಿ ಬಿರ್ನ ನೀನ್ ಹಿಂಗ ಕುಣಿತಿಯಲ್ಲ ಅನ್ಬಿಟ್ಟು ಶಿವನೇ ಪಾದ ಅಂತ ಬಿರು ಸೇರ್ಕೊಂಡು ನೋಡವ.
ಅವಳೆ ಹ್ಮ್
ನಿನ್ಗೆ ಮಾಡೋ ಟೈಮಲ್ಲಿ ಮದುವೆ ನಾನು ಮಾಡ್ತೇನೆ,
ನೀನ್ ಮಾಡ್ದೇನೆ ಇದ್ರೆ ಯಾವನಾದ್ರೂ ಬಂದು ಆಸ್ಕೊಟ್ಟೈತ ನನ್ನ.
ಏನಿಲ್ಲ ಯಾವನು ಹಾಸ್ಕೋಗುದಿಲ್ಲ.
ಹಾ
ಬಾ, ನಮ್ಮೂರ ಯಾವ ಕಣ್ಣರು ಹಂಗೆ ನೋಡ್ಕೊಂಡು ನೀನ ಕಟಿಂಗ್ ಕ್ಲಾಸ್ಗೆ ಬಿಟ್ಬಿಟ್ಟು ಬರ್ತೀನಿ, ನಡಿಯವ.
ಹ್ಮ್ ಹ್ಮ್ ಅಪ್ಪಯ್ಯ, ಅಪ್ಪ ಅಂದ್ರೆ ನೀನೇ ನೋಡು. ಈ ಕನ್ಲಿಲಿ ಎಲ್ಲಿ ಹುಡುಕಿದ್ರು ನಿನ್ನಂತ ಅಪ್ಪ ಸಿಗಲ್ಲ ಅಪ್ಪಯ್ಯ.
ಸರಿ ಬವ್ವ, ಆಯ್ತು, ನಿನ್ಗೆ ಮಾಡೋ ಟೈಮಲ್ಲಿ ನಾನು ಮಾಡ್ತೀನಿ ಬವ್ವ ಮದ್ವೆ.
ಏನ ಏ ಹಿಂಗೋ
ನಡಿಯವ.
ಎಲೆ ಕೆಂಚಿತಾರೆ ನಮ್ಮನೆ ತನಕ ಬಾರೆ, ನೀ ಬಾರದೆ ಹೋದರೆ, ನೀ ಬಾರದೆ ಹೋದರೆ ನಾ ಕೆರೆ ಬಾವಿ ಪಾಲೆ. ಎಲೆ ಕೆಂಚಿತಾರೆ ನಮ್ಮನೆ ತನಕ ಬಾರೆ, ನಮ್ಮನೆ ತನಕ ಬಾರೆ.
ಲೋ ಅಪ್ಪ ಆಂಜನೇಯ, ಇಲ್ಲಿ ನಿಂತ್ಕೊಂಡ್ ಆಡಿದ್ರಾಗುದಿಲ್ಲಪ್ಪ.
ಹೇಳಪ್ಪ.
ಏ ಎಲ್ಲೂ ಬಿಡಲ್ಲ, ಸಂಧಿ ಗುಂದಿಲು ಉಜ್ಜಾಕ್ ಬಿಡ್ಬೇಕು ಅವನಿಗೆ.
ಆ ಅಲ್ಲ ಏನ ಇವಳ್ ತಕ್ಕೆ ಹೋಯ್ತೀಯಲ್ಲ, ನಿನ್ಗೆ ಹೆಂಗ ಅನ್ಸದಪ್ಪ?
ರೇ, ನನ್ಗೆ ಈ ಬಂಗಾರಿಯ ಕಂಡ್ರೆ ಮೈಯೆಲ್ಲ ಜುಮ್ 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 ಅಂತಿದೆ ಕಣ್ರಿ,
ಆಹಾ
ಏನಪ್ಪ
ಮೈಯೆಲ್ಲ ಜುಮ್ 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 ಅಂತಿದೆ
ನೀ ಬಂಗಾರಿ ಕಂಡ್ರೆ ನಿನ್ಗ ಮೈಯೆಲ್ಲ ಜುಮ್ ಜುಮ್ ಅಂತದ?
ಕಣಪ್ಪ.
ಎಲ್ಲಪ್ಪ ನಿನ್ ಜುಮ್ ಜುಮ್ ಅಂತಂದದ?
ಅದು ಅಲ್ಲನ್ನೋದ್ಲ ಕಣಪ್ಪ, ನನ್ ಮೈ ಮಾತ್ರ ಜುಮ್ ಜುಮ್ ಅಂತಿದೆ ಕಣಪ್ಪ.
ಅಪ್ಪಯ್ಯ, ಈ ನನ್ನ ಮಗ ನಾನ್ ನೋಡ್ತಾ ಇದ್ರೆ ಕಣ್ಣು ಬಾಯಿ ಸನ್ನೆ ಮಾಡ್ತಾವನಲ್ಲೋ, ನಿನ್ ಕಣ್ಣಿಗೆ ನಾನು ಹೆಂಗ್ಲ ಕಾಣಿಸ್ತೀನಿ? ಆ
ಅಯ್ಯೋ ಬಂಗಾರಿ, ನೀನು ನನ್ ಕಣ್ಗೆ ಹೆಂಗ್ ಕಾಣ್ತೀಯ ಅಂತಂದ್ರೆ ಮಳೆಗಾಲದಲ್ಲಿ ಛತ್ರಿ ಇದ್ದಂಗೆ, ಚಳಿಗಾಲದಲ್ಲಿ ಕಂಬಳಿ ಇದ್ದಂಗೆ, ಬೇಸಿಗೆ ಕಾಲದಲ್ಲಿ ಒಳ್ಳೆ ಚೂಪಾಗಿರೋ ಚಾಕ್ಲೇಟ್ ಐಸ್ ಕ್ರೀಮ್ ಕಂಡಂಗೆ ಕಾಣ್ತೀಯ.
ಆಹಾ ಹೆಂಗೆ ಹ್ಮ್
ಅದ ನೆನ್ಸ್ಕೊಂಡು ನಾನು ಮನಿಕಂಡ್ರೆ
ಮಲಿಕಂಡ್ರೆ
ಎಲ್ ಕಚ್ಕ ತಿನ್ನನೆ, ಎಲ್ ನೆಕ್ಕ ತಿನ್ನನೆ, ಎಲ್ಲಿ ಕಚ್ಚಿ ಪಿಚ್ಚಿ ಕಿತ್ತಾಕ್ತಿನಾನೆ ಅನಿಸ್ತದೆ ಬಂಗಾರಿ.
ಅಯ್ಯಯ್ಯಯ್ಯ, ಏನಿಷ್ಟ್ ಬರ್ಗೆಟ್ಟೋಗವ್ನೆ. ಈಗ್ಲೇ ಹಿಂಗೆ ಇನ್ ಫಸ್ಟ್ ನೈಟ್ ಕತೆ ಹೆಂಗೋ ಮಾಡ್ಕೋಬೇಕು.
ಲೋ ಅಪ್ಪ ಆಂಜನೇಯ, ನನ್ ಮಗ್ಳು ನಿನ್ ಕಣ್ಣಿಗೆ ಹೆಂಗ್ಲಾ ಕಂಡಳ?
ಹೇಳದ್ನಲ್ಲ
ಏ ಯಾಕೆ ಐಸ್ ಕ್ರೀಮು ಜಾಮೂನು ಏನ್ ಆಪಲ್ಲು ಹಂಗೆ ಕೆಟ್ಟೋರ್ತಿಲ್ಲ? ಯಾಕೆ ನಿನ್ ಕಣ್ಣಿಗೆ ಆಗ್ಲಕಾಯಿ ಬೇವಿನಕಾಯಿ ಹೀರೆಕಾಯಿ ತರ ಕಾಣೋದಿಲ್ಲ?
ರೇ.
ಅಲ್ಲ ಕಲ, ಅವ್ರ ಅಪ್ಪ ಇಲ್ಲೇ ಇದೀನಿ. ಆ ಅವ್ಳು ನನ್ನ ಇದ್ರಿಗೆ ಎಷ್ಟು ಮಾತಾಡ್ತೀಯಲ್ಲ, ನಿನ್ಗೆ ಎಷ್ಟ ಸೊಕ್ಕ?
ರೇ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಕಣ್ರಿ.
ಆ
ನೀನು ರಪ್ಪನ?
ಅಲ್ಲ ಕಣಪ್ಪ, ಇವ್ರ ಅವನ್ ಗಂಡ.
ಓ ರೇ, ಇದ್ರಲ್ಲಿ ನಂದೇನೂ ತಪ್ಪಿಲ್ಲ ಕಣ್ರಿ. ಈ ನನ್ನ ಬಂಗಾರಿನೇ ಆ ನನ್ನ ಮಗ ನಮ್ಮಪ್ಪ ನಿಮ್ಮ ರೈತರಿಗೆ ಎಣ್ಣ ಸಿಗದೆ ಆ ಯಾದಗಿರಿಗೂ ಕಲಬುರಿಗೂ ತಿರುಗ್ತಾ ಬಿದ್ದವೆ. ಏನಾರ ಮಾಡಿ ಎಲ್ರು ತವ ಏಳ್ ಸಾವಿರ ಕಿಳ್ತಾ ಕೂತವನೆ. ಅವನಿಗೆ ಊರಲ್ಲಿರೋ ಬೇರೆ ಹೆಣ್ಮಕ್ಳು ಗಂಡೈತ್ರ ಮೇಲೆ ಜ್ಞಾನ ಇದೆ ಹೊರ್ತು ಮನೇಲೊಂದು ಅದೇ, ಅದಕ್ಕೆ ಮೂಗ್ದಾರ ಹಾಕ್ಬೇಕು ಅನ್ನೋದು ಅವನಿಗಿಲ್ಲ. ಅದಕ್ಕೆ ಬಂಗ ಅದಕ್ಕೆ ಗೋವಿಂದ ಏನಿದ್ರು ಮೂಗ್ದಾರ ಹಾಕೋ ಗಂಡು ನೀನೇ ಸರಿ, ಅದಕ್ಕೆ ನಾನು ನಿನ್ನ ಲವ್ ಮಾಡ್ತೀನಿ ಅಂತ ಹೇಳಿದ್ಲು. ನಾನು ಬುಟ್ಟನೆ ಒಯ್ತಾರು ಸೂಳೆಕೆರೆ ಕವಲಿಗೆ ಗೇಟ್ ವಾಲ ರೆಡಿಯ ಮಾಡ್ಕೊಂಡು ಯಾವ ಟೈಮಲ್ಲಿ ಯಾವಾಗ ಬೆಳೆ ಇಲ್ಲ, ಯಾವಾಗ ಮಳೆಗಾಲ ಇಲ್ಲ, ಭೂಮಿ ಯಾವಾಗ ಹದವಾಗ ಕಾದದೆ ಆ ಟೈಮಲ್ಲಿ ಗೇಟ್ ವಾಲ ಹಾಕ್ಮ ಅಂತ ಕಾಯ್ತಾವನಿ.
ಅಪ್ಪ ಆಂಜನೇಯ, ಈ ಈ ನನ್ ಮಗಳು ನನ್ನನ್ನ ಮದುವೆ ಆಗುವಂತ ನಿನ್ಗೆ ಹೇಳುತ್ತಪ್ಪ.
ಕೇಳಪ್ಪ, ನನ್ನ ಬಂಗಾರಿ ಹೇಳ್ತಾಳೆ.
ಅಪ್ಪಯ್ಯ ಅಪ್ಪಯ್ಯ, ಇಲ್ಲ ಅಪ್ಪಯ್ಯ, ಈ ನನ್ ಮಗನೇ ಒಳ್ಳೆ ಬರ್ಗೆಟ್ ನಾಯಿ ಹಂಗೆ ನಾನ್ ನಿನ್ನೇ ಮದ್ವೆ ಆಯ್ತೀನಿ, ನಾನ್ ನಿನ್ನೇ ಮದ್ವೆ ಆಯ್ತೀನಿ ಅಂತ ನಾನ್ ಬೆನ್ನಿಂದ ಇವನೇ ಅಪ್ಪ ಸುತ್ತಾ ಇರೋದು.
ಥು, ಈ ಮೌನ ಮಾಡುದಲ್ಲ ಮಾಡ್ಬಿಟ್ಟ, ಹೇಳುದಲ್ಲ ಹೇಳ್ಬಿಟ್ಟ, ಆಮೇಲೆ ಅಪ್ಪ ಅವನಂಗಂದ, ಅಕ್ಕ ಇವನಿಂಗಂದ ಅನ್ಕೊಂಡು ಡೈಲಿ ಒಂದೊಂದ್ ಕೇಸ ತತ್ತಿಯಲ್ಲ, ಮನೆ ತೀರ್ಸ್ತಾಳ, ನಿನ್ಗೆ ಏನ್ ಮಾಡ್ಬೇಕು ಹೇಳ.
ಇಲ್ಲ, ಎಲ್ಲ ಜಾಲಿ ಜಾಲಿ.
ಏ ಅಲ್ಲ ಕಣ,
ಲೇ, ನನ್ನ ಮಗಳು ಮದುವೆ ನೀನೇ ಪರದೇಶಿಲ್ಲ.
ಹ್ಮ್.
ಏಯ್ ನೀನ್ ಪರದೇಸಿ, ನೀನ್ ಬಿಕ್ಕಾಸಿ, ನೀನ್ ಅಂಡ್ರು ಬೇವರ್ಸಿ, ನಿನ್ ಮಗಳು ದೊಡ್ಡ ಪರದೇಸಿ.
ಅಯ್ಯೋ ಎಲ್ಲೋ ಬರ್ಗೆ ತಿನ್ಬಿಟ್ಟನೆ ಕಣ್ರಿ. ಹಾ ಹಾ ಅಂತವ್ರ. ನನ್ನ ಮಗಳು ಕನ್ನಿ ಬೀದಿಲೆ ರಗ ರಗ ಒಳೆ ಟ್ವೆಂಟಿ ಫೋರ್ ಗೋಲ್ಡ್ ಚಿನ್ನ ತೆಗೆಕಲ್ಲ.
ನಿನ್ ಮಗಳು ಸಾಮಾನ ತಕೊಂಡೋಗ್ ಕೊಡಪ್ಪ, ಐದ್ಲೆಲ್ಲ ಕಿತ್ಕೊತಿ.
ಏನಪ್ಪ, ಏನ್ ಸಾಮಾನ?
ಅಪ್ಪಯ್ಯ
ಏ ಏ ಏ ನಾನ್ ಹೇಳದ್ದು ಚಿನ್ನವ, ನೀವ್ ಯಾವ್ಯಾವ ಸಾಮಾನು ಅಂತ ತಿಳ್ಕೊಂಡು ನಾನೇನ್ ಮಾಡೋಣ
ಲೋ ಅಪ್ಪಯ್ಯ,
ಬಾಳೆ ಮುಲ್ಲ ಕಡ್ರಲ್ಲ ಇವನು.
ಅಯ್ಯಯ್ಯ, ಸಾಮಾನ್ಯ ನಂಬ್ಕೊಂಡಿದ್ಯಾ ಅವನ್ನ?
ಕನ್ನಿ ಇವನು ಬೆಲ್ಲ ಬೆಲ್ಲ ಅಂತೀರ, ಇವನು ದೊಡ್ಡ ಬಕೆಟ್ ಬೆಲ್ಲ ಕಣ್ರಿ.
ಹ್ಞೂ ಮತ್ತೆ
ಆ ಅಲ್ಲ, ನನ್ನ ಮಗಳನ್ನ ಸಾಮಾನು ಅಂತೀಯಲ್ಲ, ನಿನ್ಗೆ ಏನ ಮಾಡ್ಬೇಕು?
ಇವನೇ ಮಾನ ಮರ್ಯಾದೆ ಕಳೆದು ಬಿಡ್ತಾನ ನಮ್ಮಪ್ಪ.
ರೇ? ನೀನು ಟ್ವೆಂಟಿ ಫೋರ್ ಅವರ್ಸ್ ಕ್ಯಾರೆಟ್ ಚಿನ್ನ ಅಂದಲ್ಲ, ಮೊದ್ಲೇ ನಮ್ಮ ಎಣ್ಣೆ ಚಿನ್ನ ಅಂದ್ರೆ ಕಷ್ಟ, ಇವ್ರಿಗೆ ಕ್ಯಾರೆಟ್ ಹಲ್ವಾ ಅಂದ್ರೆ ಇಷ್ಟ.
ಹ
ನಾನೆಲ್ಲ ಕ್ಯಾರೆಟು ಚಿನ್ನ ಅಂತ ತಿಳ್ಕಲ್ಲ, ಕ್ಯಾರೆಟ್ ಹಲ್ವಾ ನಮ್ ಪ್ರತಿ ನಚಿ ಎಲ್ಲ ಕಿತ್ತವ್ರಲ್ಲ, ಅವ್ರವ್ರ ಕಿತ್ಕ ತಿನ್ಲಿ ಅಂತ ಹೇಳ್ದಿ ನಾನು.
ಸರಿ ಆಯ್ತಪ್ಪ, ನೀನ್ ನನ್ನ ಮಗಳು ಮದುವೆ ಕೊಟ್ಟಿದ್ದೀನಿ, ಮದುವೆ ಮಾಡ್ತೀನಿ. ಫಸ್ಟು ನಿನ್ ಜನ್ಮ ರಾಸಲೀಲೆ ಹೇಳಪ್ಪ ನಮ್ಮೂರ್ ಜನಕ್ಕ.
ಅಯ್ಯೋ, ನಮ್ಮಪ್ಪ ನಮ್ಮ ಅವ್ವನ್ಗೆ ಒನ್ ಅಂಡ್ ಓನ್ಲಿ ಸಿಂಗಲ್ ಸಿಂಹ, ಒಂಟಿ ಸಲ್ಗ, ಒಬ್ನೇ ಮಗ, ಗಂಡು ಮಗ ಆಲಿ ಅಂತ ನಮ್ಮಪ್ಪ ನಮ್ಮವ್ವ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹರಕೆ ಹೊತ್ಕೊಂಡ್ರಂತೆ.
ಓ ಓ ಉಂಡೆ ನಾಮ.
ಆ ತಿರುಪತಿ ವೆಂಕಟರಮಣ ಸ್ವಾಮಿ ಆಶೀರ್ವಾದದಿಂದ ಹುಡ್ತವ್ನೆ ಗೋವಿಂದ, ಹರಿಹರಿ ಗೋವಿಂದ, ಡಾಕ್ಟರ್ ಹರಿಹರಿ ಗೋವಿಂದ.
ಅಪ್ಪಯ್ಯ, ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಈ ನನ್ನ ಮಗ ಮಾತೆತ್ತಿದ್ರೆ ಸಾಕು ಅರಿತೀನಿ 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 ಅಂತಾನೆ. ಅದೇನ್ ಅರಿತಾನೆ ಅಂತ ಒಂಚೂರು ಕೇಳಪ್ಪಯ್ಯ ನೀನು.
ಸುಮ್ನಿರು ಮಗಳ, ಅದೇನ್ ಅರ್ಧ ಕೇಳ್ತೀನಿ ಅಪ್ಪ
ಹ್ಮ್
ಹ್ಮ್ ಹ್ಮ್ ಚಾನ್ಸ್ ಕೊಟ್ ನೋಡಪ್ಪ,
ಗೋವಿಂದ, ಏನಪ್ಪ ಅರ್ಧಾಕಿ ನೀನ? ಏನ
ಅಪ್ಪಯ್ಯ ಬೇಡ ಅಪ್ಪಯ್ಯ, ಮಾತಲ್ಲ ಹಿಂಗ್ ಕೊಲ್ತವನೆ, ನೀನೇನಾದ್ರೂ ಅವನು ಮದುವೆ ಮಾಡ್ಕೊಟ್ಬಿಟ್ರೆ
ಸುಮ್ನಿರವ ಕೇಳ.
ನೋಡಪ್ಪ ನೀನ್. ಏ ಹರಿ ಹರಿ ಗೋವಿಂದ ಅಂದೆ ಕಣ್ಲ.
ಲೋ, ನೀನೇನಿದ್ರು ಅರಿಕೆ ಲಾಯಕು ನೋಡ.
ಅಷ್ಟೇ.
ಒಂದ್ ಕೆಲ್ಸ ಮಾಡ, ಹಿಂಗೆ ಸ್ಟ್ರೈಟ್ ಕೆರೆ ಮೇಲೆ ಹೋದ್ರೆ ಬಿಡ್ಗಂಡಿ ಕೌಲಿ ಅದ.
ಹ್ಮ್ ಹ್ಮ್ ಹಾ
ಹೆಂಗಿದ್ರು ಹೆಂಗಸ್ರುಗಳಲ್ಲಿ ಕಿತ್ತೋಗಿರುವ ಲಂಗ, ರೌಕೆ, ಸೀರೆ, ಜಾಕೆಟು ಎಲ್ಲಾನು ಕಿತ್ತಿ ಅಲ್ಲಿ ಬಿಸಾಕಿರ್ತಾರ.
ಮತ್ತೆ ಹ್ಮ್
ನಮ್ಮೂರ್ ಕೇಬಲ್ ಚಂದ್ರ ಹೆಂಗಿದ್ರು ಬೆಳಗಿನ ಟೈಮ್ ಡೈಲಿ ವಾಕಿಂಗ್ ಬರ್ತಾನೆ. ಹಿಂಗ ಅವ್ನ ಹಾಫ್ ಬಟ್ಟೆ ಹಾಕಂತ
ಹಾ
ಅವನು ನೋಡ್ಬಿಟ್ಟು ಎಲ್ಲೋ ಗೋವಿಂದಂಗೆ ಹುಚ್ಚಿಡ್ಬಿಟ್ಟದೆ ಅಂದ್ಬಿಟ್ಟು ಹುಚ್ಚಾಸ್ಪತ್ರೆಗಾರ ಫೋನ್ ಮಾಡಿ ಸೇರಿಸ್ತಾನೆ.
ಹ್ಮ್ ಹ್ಮ್
ನಿನ್ಗೇನಿದ್ರು ಅರಿಕೆ ಲಾಯಕನ ಹೋಗಲ್ಲ ಅರ್ಧಾಕ ಅದೇನ್ ಅರ್ಧೆ ನೋಡ್ತೀನಿ.
ಹ್ಮ್ ಲೇ ಕಿತಾಪತಿ ಮಾವ,
ಏ ಮಾವಾಗಿ ಬಂದ್ರೆ ತಕತಿ ನೋಡು ಕಾವ.
ಅಯ್ಯೋ ಇರೋ ಮರ, ಏನ ಮಾವ ಅಂದಕ್ಕೆ ಹಿಂಗ ಅಂತೀಯಲ್ಲ, ನಾನೇನ್ ನಿನ್ ಮಗ್ಳ ಜೊತೆ ಫಸ್ಟ್ ನೈಟ ಮಾಡ್ಕತೀನಿ ಅಂತಂದೆ.
ಅವ್ವಾ ಅಪ್ಪಯ್ಯ,
ಲೋ ಏ ನಮ್ಮೂರಲ್ಲಿ ಹೇಳು ಸತ್ಯಕಲ, ಯಾವ ಬೀದಿ ಯಾವ ಸಂದಿಲು ಬಿಡ್ತಾರಲ್ಲ ಹೆಂಗ ನಿನ್ ಸಮಾಚಾರ
ಹ್ಮ್
ಏ ನಾನ್ ಹೇಳ್ತಾ ಇರೋದು ಹರಿತಾರೆ ಅಂತ ಹರಿತಾರೆ ಹರಿತಾರೆ ಅಂತ ಅಂತ ಇದೆಯಲ್ಲ, ಕನ್ಲಿ ಬೀದಿಲಿ ಯಾವ ಹೆಂಗ್ಸ್ರು ಚಿಕ್ಕೆರೆ ತಾವು ಮ್ಯಾಗ್ಲು ಕವಳಿಲಿ ಸೂಳೆಕೆರೆ ಕವಳಿಲಿ ಯಾರಪ್ಪ ಹೋಗಿ ಬಟ್ಟೆ ಒಗಿತಾ ಇದಾರೋ ಮೂವತ್ ಪರ್ಸೆಂಟ್ ಜನ ಏರಿ ಕೆಳ ಕಳೆ ಕೆಳಕ್ ಹೋಯ್ತಾರೆ, ಮೂವತ್ ಪರ್ಸೆಂಟ್ ಜನ ನರೇಗಾ ಕೆಲಸ ಸಿಗುದೇ ಕಾಯ್ತಾ ಇರ್ತಾರೆ, ಇನ್ನು ಮೂವತ್ ಪರ್ಸೆಂಟ್ ಜನ ಸುನವ ಪೌಡರ್ ಹಾಕೊಂಡು ಆಟೋನ ಹೊತ್ಕೆ ದಮ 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 ಅಂತ ಗಾರ್ಮೆಂಟ್ಸ್ ಗೊತ್ತಿಗೆ ಹೋಯ್ತಾರೆ. ಇನ್ನು ನಮ್ ಭಾಗ್ಯ ಆಂಟಿ ಟೀಮು ಹತ್ರನೇ ಏಳು ಗಂಟೆಗೆ ಸೊಪ್ಪು ಕುಯ್ಕೆ ಅಬ್ರಳಿ ಚರ್ಕ್ ಹೋಯ್ತಾಳೆ. ಯಾರಪ್ಪ ಮನೇಲಿ ಗಂಡಿರ್ ಅಂಡರ್ವೇರ್ನೇ ಬಿಡ್ತಾ ಇಲ್ಲ, ಎಲ್ಲ ಮಡಿಕ ವರ್ಷಕ್ ಮಡಿಕಂದವ್ರೆ. ಅದ್ರಲ್ಲಿ ಲಂಗನುವೆ ಬ್ಲೌಸ್ ಕೆರೆ ತಾವು ಎಸಿವಂತ ಹೆಂಗ್ಸ್ರು ಯಾರಪ್ಪ ಇದಾರು, ಅವಳು ಯಾರಿದಾರ ತೋರಪ್ಪ.
ನೋಟ. ನಮ್ಮೂರಲ್ಲಿ ಯಾರೇ ಹಳೆ ಬಟ್ಟೆಗಳು ಒಗೆದೇನೆ ಇರ್ಬೋದು, ಒಬ್ಳೆ ಒಬ್ಳೆ ಏಕೈಕ ವ್ಯಕ್ತಿ ಅವಳ.
ಹ್ಮ್ ಯಾರವಳು
ಅವಳು ಯಾರು ಅಂತ ಗೊತ್ತಾ?
ಗೊತ್ತಿಲ್ಲ.
ನಮ್ಮೂರ ಸುಬ್ಬಮ್ಮ. ಅವಳು ಹೆಂಗಿದ್ರು ಫ್ರೀಯಾಗಿ ಕೂತಿರ್ತಾಳ. ಅವಳ ಜಾಕೆಟ್ ಲಂಗ ರಾವ್ಕೆಲ್ಲ ಕಿತ್ತಿ ಬಿಸಾಕಿರ್ತಾಳ. ಹೋಗಿ ಕಿತ್ಕೊಂಡು ಹೋಗಿ ಹರಿದಾಕು. ನೀನ್ ಏನಿದ್ರು ಅರಿಕೆಕನ ಲಾಯಕೋ. ಆಮ್ಯಾಕೆ ಇವಳು ನನ್ನ ಮಗಳದ ಅರಿವೆ ಅನ್ಬೇಕು. ನಡಿಯವ, ನಿನ್ ಜೊತೆ ಆಡ್ಕೊಂಡ್ ನಿಂತಿದ್ಯಾ, ನಡಿಯ ನಿಮ್ಮ ಮೌನ.
ಲೇ ಲೇ ಕಿತಾಪತಿ ಮಾವ, ನನ್ನ ಇಲ್ಲಿ ನನ್ನ ಮಾನ ಮರ್ಯಾದೆ ಕಳಿಕೆ ನೀನು ಬಂದಿದ್ಯಾ? ಅವ್ರಿರೋವೆಲ್ಲ ಯಾಕೆ ಅರಿಯನೆ? ಸುಬ್ಬಿಯೋ ಸುಬ್ಬಮ್ಮನೋ ತಿಮ್ಮಮ್ಮನೋ ಅವಳ ಅವಳ ಪಸ್ತೋಗಾರ ಹೋಗಿರ್ಲಿ, ಕಿತ್ತೋಗಾರ ಹೋಗಿರ್ಲಿ, ಹೆಂಗಿರು ನಿನ್ ಮಗಳು ದೊಡ್ಡದಾದಾಗ ಹೊಸ ಲಂಗ ಬ್ಲೌಸ್ ತಂದಿರ್ತೀಯ, ಅದ ಅರಿಲಿಲ್ಲ ನಾನು ಗೋವಿಂದ, ಹರಿಹರಿ ಗೋವಿಂದ, ಡಾಕ್ಟರ್ ಹರಿಹರಿ ಗೋವಿಂದನೆಲ್ಲ ಕಣ್ರೆ.
ಅಪ್ಪಯ್ಯ, ಏನೇ ಹೇಳಪ್ಪಯ್ಯ, ನಿನ್ನಂತ ಅಪ್ಪ ಅಂತೂ ಈ ಕನ್ಲಿಲ್ ಎಲ್ಲಿ ಹುಡುಕಿದ್ರು ಸಿಗಲ್ಲ ನೋಡು.
ನನಗೂ ನಾವು ನಿನ್ನಂತ ಮಗಳು ಕಣ್ಣಲ್ಲಿ ಹುಡುಕು ಎಲ್ಲೂ ಸಿಗುದಿಲ್ಲ ಕಣವ್ವ.